ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ತನ್ನ ಎರಡನೇ ಕಾರ್ ಓಡಿಸೋದಕ್ಕೆ ಅವನ ಫ್ರೆಂಡ್ನ ಕರೆಸಿ ರಂಗನಾಥ್ ಕೈಯಿಂದ ಕೀ ಕೊಡಿಸ್ತಾನೆ. ಆಗ ಸೂರ್ಯನ ಫ್ರೆಂಡ್, ನೀನು ಇದೇ ರೀತಿ ಕಾರ್ ಮೇಲೆ ಕಾರ್ ತಗೊಂಡು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀಯ ಕಣೋ ಅಂತ ಹೇಳಿದಾಗ, ಯಾರಂದ್ರೆ ಅವರೆಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋಕ್ಕಾಗುತ್ತಾ, ಅದಕ್ಕೆ ಅಂತ ಒಂದು ಯೋಗ್ಯತೆ ಬೇಕು ಅಂತ ಮನೋಜ ಹೇಳ್ತಾನೆ. ಆಗ ಮೀನಾ, ಯಾಕೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಕೂಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತಾರೆ, ಯಾಕೆ ಇವರಿಗೆ ಮಾತ್ರ ಆ ಪಟ್ಟ ಸಿಗ್ಬೇಕಾ, ಇನ್ಯಾರು ಬಿಸ್ನೆಸ್ ಮ್ಯಾನ್ ಆಗ್ಬಾರ್ದಾ ಅಂತ ಹೇಳಿದಾಗ, ಯಾಕೆ ಮೀನಾ ಅವರೇ ಇವಾಗ ಬೇಡದೇ ಇರೋ ವಿಷಯ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮೀನಾ, ಮತ್ತಿನ್ನೇನು ರೋಹಿಣಿ ಅವರೇ, ನನ್ ಗಂಡನಿಗೆ ಆ ಯೋಗ್ಯತೆ ಇಲ್ಲ ಅಂತ ನಿಮ್ಮ ಯಜಮಾನ್ರು ಹೆಂಗೆ ಹೇಳಿದ್ರು ಅಂತ ಕೇಳಿದಾಗ ಶಾಂತಿ ಅಡ್ಡ ಬಂದು, ಏ ಅವನಂಥದ್ದು ಏನೇ ತಪ್ಪಾಗಿ ಹೇಳ್ದ, ನನಗ್ ಗೊತ್ತಿರೋ ಪ್ರಕಾರ ಹೀಗೆಲ್ಲ ಮನೇಲಿ ಮಾತಾಡು ಅಂತ ಇವನ ಹತ್ರ ಹೇಳಿ ನಿನ್ ಗಂಡನೇ ಅವನ್ನ ಕರ್ಕೊಂಡು ಬಂದಿರ್ತಾನೆ. ಮನೋಜ ದೊಡ್ಡ ಬಿಸ್ನೆಸ್ ಮ್ಯಾನ್, ಅದನ್ನೆಲ್ಲ ಅವನ್ನ ನೋಡಿ ಇವನಿಗೆ ಹೊಟ್ಟೆ ಉರಿ ಅಂತ ಶಾಂತಿ ಹೇಳ್ತಾಳೆ. ಆ ಕಡೆ ಸೂರ್ಯ ಅದನ್ನ ಕೇಳಿ ಬಿದ್ದು ಬಿದ್ದು ನಗ್ತಾ, ಹೌದು ಸಕ್ರೆ, ಇವನನ್ನ ನೋಡಿ ನಾ ಹೊಟ್ಟೆ ಉರಿ ಪಡ್ದೆ ಇರೋದಕ್ಕೆ ಆಗುತ್ತಾ ಹೇಳು, 4 ಲಕ್ಷನ ಇವನ್ ಹತ್ರನೇ ಯಾರೋ ಯಾಮಾರ್ಸ್ಕೊಂಡು ತಗೊಂಡು ಹೋಗಿದ್ದಾರೆ ಅಂತ ಸಾಮರ್ಥ್ಯ ಇರೋ ವ್ಯಕ್ತಿ ಇವನು, ಇವನನ್ನ ನೋಡಿ ನಾವು ಹೊಟ್ಟೆ ಉರಿ ಪಟ್ಕೊಳ್ಳಿಲ್ಲ ಅಂದ್ರೆ ಆಗುತ್ತಾ ಅಂತ ಹೇಳಿದಾಗ, ಏಯ್ ಅದು ನನ್ನ ಕೆಟ್ಟ ಟೈಮ್ ಕಣೋ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಪೆಂಗ್ಯ ಅದು ಕೆಟ್ಟ ಟೈಮ್ ಅಲ್ಲ ಕಣೋ, ನಿನ್ನ ಕೆಟ್ಟ ಬುದ್ಧಿ ಅಂತ ಹೇಳಿದಾಗ, ರೀ ಮಾತಾಡೋರು ಮಾತಾಡ್ಲಿ ಬಿಡ್ರಿ, ಅಣ್ಣ ಹೇಳ್ದಂಗೆ ನೀವು 200 ಕಾರ್ ತಗೊಳ್ಳೋಷ್ಟು ಬೆಳಿತೀರಾ ಅಂತ ಮೀನಾ ಹೇಳ್ತಾಳೆ. ಹೌದೇನಮ್ಮ ಮೀನಮ್ಮ, ಯಾವುದು ಗೊಂಬೆ ಕಾರ ಅಂತ ಕೇಳಿದಾಗ, ಅವರು ತಗೊಳ್ಬೇಕಾದ್ರೆ ಖಂಡಿತ ನೀವು ನೋಡೇ ನೋಡ್ತೀರಾ ಅತ್ತೆ, ಖಂಡಿತ ಅವರು ಒಂದು ದಿವಸ ತುಂಬಾ ಕಾರ್ಗಳನ್ನ ತಗೊಳ್ತಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾಗೆ, ಏ ಮೀನಾ, ನೀನು ನಿನ್ ಪಾಡಿಗೆ ನೀನು ಏನೆಲ್ಲ ಶಬ್ದ ಮಾಡ್ಬೇಡ ಕಣೆ, ಆಲ್ರೆಡಿ 2 ಪೆಂಡಿಂಗ್ ಅಲ್ಲಿ ಇದಾವೆ, ಮೊದ್ಲು ಅದನ್ನ ನೋಡೋಣ ಆಮೇಲೆ ಇದನ್ನ ನೋಡ್ಕೊಳ್ಳೋಣ ಅಂತ ಸೂರ್ಯ ಹೇಳಿದಾಗ ಶಾಂತಿ ಹೇಳಿದ ಮಾತು ಕೇಳಿ ಮೀನಾ ಕೋಪದಿಂದ ಶಾಂತಿನೇ ನೋಡ್ತಾ ಇರ್ತಾಳೆ. ರಂಗನಾಥ್ ಶಾಂತಿಗೆ, ಯಾವ ತರ ತಾಯಿ ನೀನು, ಒಳ್ಳೆ ತಾಯಿ ಆಗಿದ್ರೆ ಎಷ್ಟು ಜನ ಮಕ್ಳಿದ್ರು ಕೂಡ ಎಲ್ಲಾ ಮಕ್ಕಳು ತುಂಬಾ ಚೆನ್ನಾಗಿರ್ಬೇಕು, ಏನಾದ್ರೂ ಸಾಧಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ನೀನ್ ನೋಡಿದ್ರೆ ಒಬ್ಬನ್ನ ತನ್ನ ತಲೆ ಮೇಲೆ ಕೂರಿಸ್ಕೊಂಡು ಇನ್ನೊಬ್ಬನ ನೋಡಿದ್ರೆ ಕಾಲಲ್ಲಿ ಹಾಕೊಂಡು ತುಳಿತಾ ಇದೆಯಲ್ಲ, ಏನೇ ಶಾಂತಿ ಇದು, ನಿನ್ಗೆ ಹೇಳೋದು ಎಲ್ಲರನ್ನು ಒಂದೇ ರೀತಿ ನೋಡು ಅಂತ ರಂಗನಾಥ್ ಅವರು ಶಾಂತಿಗೆ ಬೈತಿರ್ತಾರೆ. ಆಗ ಸೂರ್ಯ ಅವನ ಫ್ರೆಂಡ್ ಹತ್ರ ಬಂದು, ಲೋ ಮಗ, ನೀನು ಕಾರ್ ಎತ್ಕೊಂಡು ಹೋಗೋ, ಇವಾಗ ಟ್ರಿಪ್ ಬೀಳೋ ಟೈಮ್ ಆಗುತ್ತೆ ಹೋಗೋ ಅಂತ ಸೂರ್ಯ ಅವನ ಫ್ರೆಂಡ್ ಅನ್ನ ಕಳಿಸ್ತಾನೆ. ಈ ಕಡೆ ಮನೋಜ ರೋಹಿಣಿ ಹತ್ರ ಬಂದು, ರೋಹಿಣಿ ನನ್ಗೆ ಸುತ್ತಮುತ್ತ ಇರೋದ್ರಿಂದಾನೇ ತೊಂದ್ರೆ ಅಂತ ಹೇಳಿದ್ರಲ್ಲ, ಈಗ ಬಂದಿದ್ನಲ್ಲ ಅವನ ನೋಟಾನೇ ಯಾಕೋ ಸರಿ ಇರ್ಲಿಲ್ಲ, ಒಂದ್ ವೇಳೆ ಅವನ ಕಡೆಯಿಂದ ನನ್ಗೆ ಏನಾದ್ರೂ ತೊಂದ್ರೆ ಆಗುತ್ತಾ ಅಂತ ಮನೋಜ್ ಕೇಳಿದಾಗ, ನೋಡ್ ನೋಡ್ದವ್ರ ಮೇಲೆಲ್ಲ ಸಂದೇಹ ಪಡ್ಬೇಡಿ ಮನೋಜ್, ಈ ನಡುವೆ ನಿಮ್ದು ಬರೀ ಡೌಟೇ ಆಗೋಯ್ತು ಅಂತ ರೋಹಿಣಿ ಬೈತಿರ್ತಾಳೆ. ಆಗ ಮನೋಜ್, ಏನ್ ಮಾಡ್ಲಿ ರೋಹಿಣಿ, ನಂಗೆ ತುಂಬಾ ಟೆನ್ಷನ್ ಆಗ್ತಿದೆ, ಇದು ಪರಿಹಾರ ಆಗ್ಬೇಕು ಅಂತಂದ್ರೆ ಒಂದೇ ಒಂದ್ ದಾರಿ ಇರೋದು ಅಂತ ಮನೋಜ್ ಹೇಳ್ದಾಗ ಏನದು ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮನೋಜ್, ನಾನೊಬ್ರನ್ನ ನೋಡೋದಕ್ಕೆ ಹೋಗ್ಬೇಕು, ನೋಡ್ಕೊಂಡ್ ಬಂದು ಆಮೇಲೆ ಹೇಳ್ತೀನಿ ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮನೋಜ ಒಂದು ಪಾರ್ಕಿಗೆ ಒಂದ್ ಫ್ರೆಂಡ್ ಹತ್ರ ಅಂತ ಬರ್ತಾನೆ. ಬಂದು, ಬ್ರೋ ನಾನು ಹೇಳಿದ ಕೆಲ್ಸ ಆಗುತ್ತಲ್ವಾ ಅಂತ ಕೇಳಿದಾಗ, ಅಲ್ಲ ಬ್ರೋ, ಇದ್ದಕ್ಕಿದ್ದ ಹಾಗೆ ನನ್ನನ್ನ ಯಾಕೆ ಇಲ್ಲಿ ಬರೋದಕ್ಕೆ ಹೇಳಿದ್ರಿ? ಹೌದು, ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಲ್ಲ, ಇಲ್ಲಿಗೆ ಬಂದು ಏನಾದ್ರೂ ಸ್ವಾಮಿ ಆಗ್ಬೇಕಾ ಅಂತ ಏನಾದ್ರೂ ಯೋಚನೆ ಬಂತಾ ನಿಮ್ಗೆ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಆಗ ಮನೋಜ, ಅಯ್ಯೋ ಸುಮ್ನೆ ಇರಿ ಬ್ರೋ, ನೀವೊಬ್ರು ಆಲ್ರೆಡಿ ತುಂಬಾ ಟೆನ್ಷನ್ಗಳಿದಾವೆ, ಎಲ್ಲಿ ನನ್ ಜೀವನ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳ್ದಾಗ, ಏನಾಯ್ತು ಬ್ರೋ ಹೇಳಿ ಬ್ರೋ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಅದಕ್ಕೆ ಮನೋಜ, ನನ್ನ ಅಂಗಡಿಯಲ್ಲಿ ಇರ್ಬೇಕಾದ್ರೆ ಒಬ್ಬ ಬಂದು ಒಂದ್ ಲೆಟರ್ ತೆಗೆದು ಕೊಟ್ಟ. ಆ ಲೆಟರ್ ಅಲ್ಲಿ ನಿನ್ ಸುತ್ತಮುತ್ತ ಇರೋರಿಂದನೇ ನಿನ್ಗೆ ಸಮಸ್ಯೆ ಬರುತ್ತೆ ಅಂತ ಬರ್ದಿತ್ತು ಬ್ರೋ ಅಂತ ಮನೋಜ ಹೇಳ್ದಾಗ, ಯಾರು ನಿನ್ಗ ಬ್ರೋ, ನೀವೇ ಎಲ್ಲರಿಗೂ ತೊಂದರೆ ಕೊಟ್ಟಿದ್ದೀರಾ, ನಿಮ್ಗೆ ಯಾರು ತೊಂದರೆ ಕೊಡ್ತಾರೆ ಬ್ರೋ? ನನ್ನ ಹತ್ರ ಇರೋ ದುಡ್ಡನ್ನ ತಗೊಂಡು ನನ್ನನ್ನೇ ಬೆಂಗಳೂರೆಲ್ಲ ಚೆನ್ನಾಗಿ ಓಡಿಸ್ಬಿಟ್ರಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಆಗ ಮನೋಜ, ಅದೆಲ್ಲ ಬಿಡಿ ಬ್ರೋ, ಯಾರು ನನ್ನ ಬಿಸ್ನೆಸ್ ಹಾಳು ಮಾಡ್ಬೇಕು ಅಂತ, ನಾನು ಚೆನ್ನಾಗಿ ಇರಬಾರ್ದು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನನ್ಗೆ ನೈಟ್ ಫುಲ್ ನಿದ್ದೆನೆ ಬರ್ತಿಲ್ಲ ಬ್ರೋ, ಇದು ಯಾರು ಅಂತ ಗೊತ್ತೇ ಆಗ್ತಿಲ್ಲ ಅಂತ ಮನೋಜ ಹೇಳ್ದಾಗ, ನನ್ನ ಹತ್ರ ತಗೊಂಡಂಗೆ ಬೇರೆ ಯಾರ ಹತ್ರನೂ ಸಾಲಾಗಿಲ್ಲ ತಗೊಂಡು ಇರ್ಬೇಕೋ ಏನೋ, ಅದಕ್ಕೆ ಯಾರಾದ್ರೂ ಕಳ್ಸಿರ್ತಾರೆ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಹಾಗಲ್ಲ, ಏನು ಇಲ್ಲ ಬ್ರೋ ಅಂತ ಮನೋಜ್ ಹೇಳ್ದಾಗ, ಮತ್ತೆ ಇನ್ಯಾರಪ್ಪ ನಿಮ್ಗೆ ತೊಂದರೆ ಕೊಡೋದು ಅಂತ ಪಾರ್ಕ್ ಫ್ರೆಂಡ್ ಯೋಚನೆ ಮಾಡ್ತಾ ಇರ್ತಾನೆ. ಅದು ನನ್ಗೂ ಗೊತ್ತಿಲ್ಲ, ಏನ್ ಮಾಡೋದು ಅಂತ ಕನ್ಫ್ಯೂಸ್ ಆಗ್ತಿದೆ, ಅದಕ್ಕೆ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದೆ, ಈ ಜ್ಯೋತಿಷ್ಯದವ್ರ ಬಗ್ಗೆನೂ ಓದ್ದೆ, ಇವರು ತುಂಬಾ ಪವರ್ಫುಲ್ ಸ್ವಾಮೀಜಿ ಅಂತೆ ಅಂತ ಮನೋಜ್ ಹೇಳ್ದಾಗ, ಇದನ್ನೆಲ್ಲ ನಂಬೋದಿಲ್ಲ ಅಲ್ವಾ ನೀವು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಹೌದೌದು, ಕರೆಕ್ಟ್ ಆಗೇ ಹೇಳಿದ್ರಿ, ನಿಮ್ಮಂತ ವ್ಯಕ್ತಿಗಳು ಏನಾದ್ರೂ ತೊಂದರೆ ಬಂದಾಗ್ಲೇನೆ ದೇವ್ರ ಹತ್ರ ಹೋಗೋದು ಮತ್ತೆ ಇಂಥ ಜ್ಯೋತಿಷಿಗಳ ಹತ್ರ ಬರೋದು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಬ್ರೋ, ಅವರು ತುಂಬಾ ಪರಿಹಾರಗಳನ್ನ ಹೇಳ್ತಾರಂತೆ, ಮತ್ತೆ ಅದರಿಂದ ತಪ್ಪಿಸ್ಕೊಳ್ಳೋಕೆ ಏನ್ ಮಾಡ್ಬೇಕು ಅಂತಾನೂ ಹೇಳ್ತಾರಂತೆ ಅಂತ ಮನೋಜ ಹೇಳ್ದಾಗ, ಅದು ಸರಿ, ಇವಾಗ ನನ್ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದ್ರಿ ಅಂತ ಕೇಳ್ತಾನೆ ಪಾರ್ಕ್ ಫ್ರೆಂಡ್. ಆಗ ಮನೋಜ್, ಇದು ಸರಿ ಇದೆಯಾ ಇಲ್ವಾ ಅಂತ ಸ್ವಲ್ಪ ಕ್ರಾಸ್ ಚೆಕ್ ಮಾಡಿ ನನ್ಗೆ ಹೇಳಿ ಬ್ರೋ, ನಾನು ತಪ್ಪಾಗಿ ಏನಾದ್ರೂ ಮಾಡಿ ಮತ್ತೆ ಯಾಮಾರಬಾರ್ದಲ್ವಾ ಅಂತ ಮನೋಜ ಕೇಳಿದಾಗ, ಅಯ್ಯೋ ನನ್ನ ಪಾಡಿಗೆ ನಾನು ಪಾರ್ಕಲ್ಲಿ ಆರಾಮಾಗಿ ಮಲಗಿದ್ದೆ, ನನ್ನನ್ನು ಕರೆದು ಜ್ಯೋತಿಷಿದವರೆಲ್ಲ ಟೆಸ್ಟ್ ಮಾಡು ಅಂತ ಹೇಳ್ತಿದ್ದೀರಲ್ಲ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಅದೆಲ್ಲ ಏನೂ ಇಲ್ಲ ಬ್ರೋ, ಬನ್ನಿ ನೀವು ಅಂತ ಜ್ಯೋತಿಷ್ಯದವರನ್ನ ನೋಡೋದಕ್ಕೆ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ ಮನೋಜ. ಈ ಕಡೆ ಜ್ಯೋತಿಷ್ಯ ಹೇಳೋರು, ಬನ್ನಿ ಕೂತ್ಕೊಳ್ಳಿ, ಏನ್ ಸಮಸ್ಯೆ ನಿಮ್ದು ಅಂತ ಕೇಳಿದಾಗ, ಸರ್ ಎಲ್ಲಿ ಸಮಸ್ಯೆ ಬರುತ್ತೋ ಅನ್ನೋದೇ ನನ್ಗೆ ದೊಡ್ಡ ಸಮಸ್ಯೆ ಆಗಿದೆ ಅಂತ ಮನೋಜ ಹೇಳ್ತಾನೆ.
ಅರ್ಥ ಆಗ್ಲಿಲ್ವಲ್ಲ ಅಂತ ಅವರು ಕೇಳಿದಾಗ ಮನೋಜ ನನ್ಗೆ ಬಂದಿರೋ ಲೆಟರ್ನ ತೆಗೆದು ಜ್ಯೋತಿಷ್ಯದವ್ರ ಕೈ ಕೊಟ್ಟು, ನನ್ ಸುತ್ತ ಇರೋರಿಂದಾನೇ ನನ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಇದ್ರಲ್ಲಿ ಬರ್ದಿದೆ, ನನ್ಗೇನಾದ್ರೂ ತೊಂದರೆ ಆಗುತ್ತಾ ಅಂತ ಮನೋಜ ಕೇಳ್ತಾನೆ. ನಿನ್ ಮುಖ ನೋಡಿದ್ರೇನೆ ನೀನ್ ಬರೀ ತಪ್ಪೇ ಮಾಡೋದು ಅಂತ ಅನ್ನಿಸ್ತಿದ್ಯಲ್ಲ ಅಂತ ಜ್ಯೋತಿಷಿದವರು ಹೇಳಿದಾಗ, ಸರಿಯಾಗಿ ಹೇಳಿದ್ರಿ ಸರ್ ಅಂತ ಪಾರ್ಕ್ ಫ್ರೆಂಡ್ ನಗ್ತಾ ಇರ್ತಾನೆ. ಆಗ ಜ್ಯೋತಿಷಿದವರು, ಇರಿ ಕವಡೆ ಹಾಕಿ ನೋಡ್ತೀನಿ ಅಂತ ಕವಡೆ ಹಾಕಿ ಖಂಡಿತವಾಗ್ಲೂ ನಿಮ್ಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದಾಗ, ಅಯ್ಯಯ್ಯೋ ಹಾಗಾದ್ರೆ ಸರಿಯಾಗಿ ಹೇಳಿದ್ದಾರೆ ನೋಡಿದ್ರ ಬ್ರೋ ಅಂತ ಮನೋಜ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್, ಸರ್ ಇವರು ತುಂಬಾ ಭಯ ಪಟ್ಕೊಂಡಿದ್ದಾರೆ ಸರ್ ಅಂತ ಹೇಳಿದಾಗ, ಭಯ ಇರ್ಲೇಬೇಕಲ್ಲಪ್ಪ, ಈ ಶನಿ ಹೆಗಲ್ ಮೇಲೆ ಏರಿದ್ರೆ ಖಂಡಿತವಾಗ್ಲೂ ತೊಂದರೆ ಬಂದೇ ಬರುತ್ತೆ ಅಂತ ಜ್ಯೋತಿಷ್ಯದವರು ಹೇಳ್ತಾರೆ. ಆಗ ಮನೋಜನಿಗೆ ಭಯ ಆಗಿ, ಅಯ್ಯಯ್ಯೋ ಖಂಡಿತ ಯಾರು ಬೇಕು ಅಂತಾನೆ ನನ್ನ ವಿರುದ್ಧ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಹೌದು ಈ ರೀತಿ ತೊಂದರೆಯಿಂದ ತಪ್ಪಿಸ್ಕೊಳ್ಳಕ್ಕೆ ಬೇರೆ ಏನು ದಾರಿ ಇಲ್ವಾ ಅಂತ ಮನೋಜ ಕೇಳಿದಾಗ, ಕರ್ಣನ ಪ್ರಾಣ ತೆಗೆಯೋದಕ್ಕೂ ಮುಂಚೆ ಅವನನ್ನ ಯಾವುದು ಕಾಪಾಡ್ತು ಅಂತ ಗೊತ್ತಾ? ಕರ್ಣ ಮಾಡಿರೋ ದಾನ ಧರ್ಮ ಅದು ಅವನಿಗೆ ಕವಚವಾಗಿ ಕಾಪಾಡ್ತು. ಅದು ಇರೋವರೆಗೂ ಕರ್ಣನ ಪ್ರಾಣ ತೆಗೆಯೋದಕ್ಕೆ ಆಗ್ಲಿಲ್ಲ. ಅದೇ ತರ ನಿನ್ಗೆ ಬರುವಂತ ಕಷ್ಟಗಳನ್ನ ದಾಟಿ ಅದರಿಂದ ಕಾಪಾಡೋದಕ್ಕೆ ನಿನ್ಗೆ ಅಂತ ಒಂದು ಕವಚ ಬೇಕೇ ಬೇಕು ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಆಗ ಮನೋಜನ ಪಾರ್ಕ್ ಫ್ರೆಂಡ್, ಆದ್ರೆ ಇವನು ದಾನ ಧರ್ಮ ಅಂತ ಏನು ಮಾಡ್ಲೇ ಇಲ್ವಲ್ಲ ಅಂತ ಕೇಳಿದಾಗ, ಅವರಿಗೆ ಕವಚವಾಗಿರೋದು ಅವರು ಹಾಕೊಂಡಿರೋ ಬಟ್ಟೆ. ಈ ಪ್ರಪಂಚದಲ್ಲಿ ಎಲ್ಲಾ ಬಣ್ಣಗಳಿಗೂ ಒಂದು ಶಕ್ತಿ ಇದೆ. ಸರಿಯಾದ ಬಣ್ಣ ನಮ್ಮ ಮೈ ಮೇಲೆ ಹಾಕಿಕೊಂಡಿದ್ದೀವಿ ಅಂತಂದ್ರೆ ನಮ್ಗೆ ಬರುವಂತ ಸಮಸ್ಯೆ ಅಲ್ಲೇ ಕರಗಿ ಹೋಗುತ್ತೆ ಅಂತ ಜ್ಯೋತಿಷದವರು ಹೇಳ್ತಾರೆ. ಆಗ ಮನೋಜ, ನೀವೇನ್ ಹೇಳ್ತಿದ್ದೀರಾ ಅಂತ ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ವಾರದ 7 ದಿನಾನು ನಾನ್ ಹೇಳೋ ಕಲರ್ ಕಲರ್ ಬಟ್ಟೆಗಳನ್ನೇ ನೀವು ಹಾಕೋಬೇಕು. ಸರಿಯಾಗಿ ಹೇಳ್ತೀನಿ, ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಸೋಮವಾರ ಬಿಳಿ ಬಣ್ಣ, ಮಂಗಳವಾರ ಕೆಂಪು ಬಣ್ಣ, ಬುಧವಾರ ಹಸಿರು ಬಣ್ಣ, ಹಾಗೆ ಗುರುವಾರ ಅರಿಶಿನದ ಬಣ್ಣ, ಶುಕ್ರವಾರ ಚಿನ್ನದ ಬಣ್ಣ, ಶನಿವಾರ ಕಪ್ಪು ಬಣ್ಣ ಅಂತ ಹೇಳಿ ಜ್ಯೋತಿಷಿದವರು ಹೇಳ್ತಾರೆ. ಅದಕ್ಕೆ ಮನೋಜ, ಏನ್ ಸರ್ ಇದು ಒಳ್ಳೆ ಯೂನಿಫಾರ್ಮ್ ತರ ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ, ನಿನ್ಗೆ ತೊಂದರೆ ಬರಬಾರ್ದು ಅಂತ ಅಂದ್ರೆ ಇಂಥ ದಿನದಲ್ಲಿ ಇಂಥ ಕಲರ್ ಬಟ್ಟೆ ಹಾಕಿದ್ರೇನೆ ನೀನು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದು ಅಂತ ಜ್ಯೋತಿಷಿದವರು ಹೇಳ್ತಾರೆ. ಹಾಗಾದ್ರೆ ಭಾನುವಾರ ರಜೆನಾ ಅಂತ ಮನೋಜ ಕೇಳಿದಾಗ, ಅಯ್ಯೋ ಸ್ವಾಮಿ ಅವತ್ತು ಬಿಳಿ ಬಟ್ಟೆನೆ ಹಾಕೋಬೇಕು ಅಂತ ಜ್ಯೋತಿಷಿದವರು ಹೇಳ್ತಾರೆ. ಅಲ್ಲ ಸ್ವಾಮಿ, ಏನಾದ್ರೂ ಪರಿಹಾರ ಹೇಳ್ತೀರಾ, ಏನಾದ್ರೂ ಪೂಜೆ ಹೇಳ್ತೀರಾ ಅಂತ ಅನ್ಕೊಂಡ್ರೆ ಬಟ್ಟೆ ಬದಲಾಯಿಸೋದಕ್ಕೆ ಹೇಳ್ತಿದ್ದೀರಲ್ಲ ಅಂತ ಮನೋಜ ಕೇಳಿದಾಗ, ಇದೇ ರೀತಿ ನೀವೇನಾದ್ರೂ ಸಂಶಯ ಪಡ್ತಿದ್ರೆ ಯಾವ್ದಾದ್ರೂ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ನಡು ರೋಡಲ್ಲಿ ಬಂದು ನಿಂತ್ಕೋಬೇಕಾಗತ್ತೆ, ಆಮೇಲೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ಬೇಕಾಗತ್ತೆ ಅಂತ ಜ್ಯೋತಿಷಿದವರು ಹೇಳ್ತಾರೆ.
ಅದನ್ನ ಕೇಳಿ ಮನೋಜನ್ಗೆ ತುಂಬಾ ಶಾಕ್ ಆಗಿ ಅಯ್ಯಯ್ಯೋ ಅಂದಾಗ ಅದು ಅನುಭವ ಇದೆ ಬಿಡಿ ಸರ್ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾರೆ. ಆಗ ಮನೋಜ ಅಯ್ಯೋ ಸುಮ್ನೆ ಇರಿ ಬ್ರೋ ಅಂತ ಹೇಳಿ, ಇಲ್ಲ ಸ್ವಾಮಿ ನಾನು ಮಾಡ್ತೀನಿ ಅಂತ ಮನೋಜ ಹೇಳಿದಾಗ, ಸರಿ ಹಾಗಿದ್ರೆ ಇವತ್ತು ಯಾವ ಕಲರ್ ಬಟ್ಟೆ ಹಾಕಿದ್ದೀರಾ ನೀವು, ಮೊದಲು ಅದನ್ನ ಬಿಚ್ಚಿ ಅಂತ ಜ್ಯೋತಿಷ್ಯದವರು ಹೇಳಿದಾಗ, ಸರ್ ಬಟ್ಟೆ ಇಲ್ಲದೆ ಹೆಂಗೆ ಅಂತ ಮನೋಜ ಕೇಳ್ತಾನೆ. ಆಗ ಜ್ಯೋತಿಷ್ಯದವರು ಬಿಚ್ಚಪ್ಪ ಮೊದಲು ಅದನ್ನ, ಬಾರಪ್ಪ ಈ ಕಡೆ ಅಂತ ಕರೆದಾಗ ಆಯ್ತು ಅಂತ ಮನೋಜ ಶರ್ಟ್ ಬಿಚ್ಚುತ್ತಾನೆ. ಆಗ ಜ್ಯೋತಿಷ್ಯದವರು ದೇವರ ಹತ್ರ ಪೂಜೆ ಮಾಡಿ ಅರಿಶಿನ ಬಟ್ಟೆನ ಮನೋಜನ ಕೈಗೆ ಕೊಟ್ಟು ಇದನ್ನ ಹಾಕೊಳ್ಳಿ ಅಂದಾಗ ಮನೋಜನ ಅವತಾರ ನೋಡಿ ಪಾರ್ಕ್ ಫ್ರೆಂಡ್ ನಗೋದಕ್ಕೆ ಶುರು ಮಾಡ್ತಾರೆ. ಈ ಬಟ್ಟೆ ಇವತ್ತು ದಿನ ಪೂರ್ತಿ ನಿಮ್ ಮೈ ಮೇಲೆ ಇರ್ಬೇಕು, ಆಮೇಲೆ ನಾನ್ ಹೇಳಿದ್ದನ್ನ ಸರಿಯಾಗಿ ಕೇಳಿಸ್ಕೊ, ನಾನು ಯಾವ್ಯಾವ ಕಲರ್ ಹೇಳಿದ್ದೀನೋ ಅದೇ ಕಲರ್ಸ್ ನಿನ್ನ ಶರ್ಟ್ ಹಾಕೋಬೇಕು, ಆಮೇಲೆ ಆ ಬಟ್ಟೆಗಳನ್ನ ನಿನ್ನ ಹೆಂಡತಿ ಬಿಟ್ರೆ ಇನ್ಯಾರು ತೊಳಿಬಾರ್ದು, ಅರ್ಥ ಆಯ್ತಾ ಅಂತ ಜ್ಯೋತಿಷ್ಯರು ಹೇಳ್ದಾಗ ಸರಿ ಅಂತ ಮನೋಜ ತಲೆ ಅಲ್ಲಾಡಿಸ್ತಾನೆ. ಈ ಕಡೆ ಸೂರ್ಯ ಮನೆಗೆ ಹುಂಡಿ ತಗೊಂಡು ಬಂದಾಗ ರಂಗನಾಥ್ ಅವರು ಬಂದು, ಏ ಸೂರ್ಯ ಏನೋ ಇದು ಕೈಯಲ್ಲಿ ಅಂತ ಕೇಳ್ತಾರೆ. ಆಗ ಸೂರ್ಯ ಹುಂಡಿಯಪ್ಪ ಅಂತ ಹೇಳ್ದಾಗ ಅಲ್ಲಿಗೆ ಮೀನಾ ಬಂದು, ರೀ ತಗೊಂಡ್ ಬಂದ್ಬಿಟ್ರಾ ಅಂತ ಕೇಳ್ತಾಳೆ. ಹೂನಮ್ಮ, ಈ ಸೈಜ್ ಕರೆಕ್ಟ್ ಆಗಿದ್ಯಾ ನೋಡು ಅಂತ ಸೂರ್ಯ ತೋರಿಸಿದಾಗ ಹೂರಿ ಸರಿಯಾಗಿದೆ ಅಂತ ಮೀನಾ ಹೇಳ್ತಾಳೆ. ಇವಾಗ ಯಾಕೋ ಇದನ್ನ ತಗೊಂಡು ಬಂದೆ, ಇಷ್ಟು ದೊಡ್ಡ ಹುಂಡಿನ ಅಂತ ರಂಗನಾಥ್ ಅವರು ಕೇಳಿದಾಗ, ಇದರಲ್ಲಿ ದುಡ್ಡು ಸೇರಿಸ್ಬೇಕಪ್ಪ ರೂಮ್ ಕಟ್ಟೋದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಬಂದು, ಓ ಅನ್ಕೊಂಡಿದ್ದೆ ಇದೇ ರೀತಿ ಆಗುತ್ತೆ ಅಂತ, ಆದ್ರೆ ಇಷ್ಟು ಬೇಗ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಶಾಂತಿ ಹೇಳ್ದಾಗ, ಏನೇ ಅದು ಶಾಂತಿ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅದೇ ರೀ ಹುಂಡಿ ಎತ್ಕೊಂಡು ರೋಡ್ ರೋಡ್ ತಿಳ್ಕೊಂಡು ಅಲಿಯೋದು ಅಂತ ಶಾಂತಿ ಹೇಳ್ದಾಗ ಅದನ್ನ ಕೇಳಿ ಮೀನಾಗೆ ಕೋಪ ಬರುತ್ತೆ. ಆಗ ಶಾಂತಿ ಮೀನಾ ಹತ್ರ ಬಂದು, ಅಲ್ಲ ಕಣೆ, ಏನೋ ದೊಡ್ಡದಾಗಿ ಕೊಚ್ಕೋತಿದ್ದೆ, ನನ್ ಗಂಡ ದುಡ್ದು ರೂಮ್ ಕಟ್ಬಿಡ್ತಾನೆ ಅಂತ ಶಬ್ದ ಬೇರೆ ಮಾಡಿದ್ಯಲ್ಲ, ಈಗ ನಡೆಯೋದಿಲ್ಲ ಅಂತ ಗೊತ್ತಾಗಿ ರೋಡ್ ರೋಡಲ್ಲಿ ಭಿಕ್ಷೆ ಬೇಡೋದಕ್ಕೆ ಹುಂಡಿ ಎತ್ಕೊಂಡು ಬಂದಿದ್ದೀರಾ ಅಂತ ಶಾಂತಿ ಕೇಳಿದಾಗ, ಏನೇ ಮಾತಾಡ್ತಾ ಇದೀಯ ಶಾಂತಿ ಅಂತ ರಂಗನಾಥ್ ಅವರು ಬೈತಾರೆ. ಆಗ ಸೂರ್ಯ, ಹೋಗ್ಲಿ ಬಿಡಪ್ಪ, ಸ್ವಲ್ಪ ದಿವಸದಿಂದ ಈ ಫ್ಯೂಸ್ ಹೋಗಿರೋ ಬಲ್ಬ್ ತರ ಸಕ್ಕರೆ ಡಲ್ ಆಗಿದ್ರು, ಇವಾಗ್ಲೇ ಬ್ರೈಟ್ ಆಗಿ ಕಾಣಿಸ್ತಾ ಇರೋದು, ಸಕ್ಕರೆ ತನ್ನ ಹಳೆ ಫಾರ್ಮ್ಗೆ ಬಂದ್ಬಿಟ್ಟಿದ್ದಾರೆ ಅಂತ ಸೂರ್ಯ ಹೇಳ್ದಾಗ, ನಾನ್ ಬರೋದಿರ್ಲಿ ಕಣೋ, ಪಾಪ ನೀನು ನಿನ್ ಹೆಂಡತಿ ಈ ಪರಿಸ್ಥಿತಿಗೆ ಬರ್ತೀರಾ ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಕಣೋ ಅಂತ ಶಾಂತಿ ಹೇಳ್ತಾರೆ. ಆಗ ಮೀನಾ, ಅತ್ತೆ ನಾವು ಯಾರಿಗೋಸ್ಕರನೂ ಯಾರ್ ಮುಂದೆನೂ ಹೋಗಿ ದುಡ್ಡು ಕೊಡಿ ಅಂತ ಕೈ ಕಟ್ಕೊಂಡು ನಿಂತ್ಕೊಳ್ಳೋದಿಲ್ಲ, ಕಷ್ಟಪಟ್ಟು ದುಡಿಬೇಕು ಅಂತ ಅನ್ಕೊಳ್ಳೋರು ನಾವು, ಅದೇ ರೀತಿನೇ ದುಡ್ದೇ ರೂಮ್ ಕಟ್ತೀವಿ ಅಂತ ಹೇಳಿದಾಗ, ಕಷ್ಟಪಟ್ಟು ಸಂಪಾದನೆ ಮಾಡೋರು ಈ ತರ ಹುಂಡಿ ಹಿಡ್ಕೊಂಡು ನಿಂತ್ಕೋತಾರೇನೆ, ಪಾಪ ಕೊನೆಗೆ ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಶಾಂತಿ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ ಬಂದು ಅಮ್ಮ ಅಂತ ಕರೆದಾಗ ಶಾಂತಿ ಬಾಗಿಲ್ ಕಡೆ ತಿರುಗಿ ನೋಡ್ತಾಳೆ. ಆಗ ಸೂರ್ಯ ಮನೋಜನ ನೋಡಿ, ಅಪ್ಪೋ ಸಕ್ಕರೆ ಹೇಳಿದ್ ನಿಜ ಕಣಪ್ಪ, ಭಿಕ್ಷುಕ ಬಂದ್ಬಿಟ್ನಲ್ಲ ಅಂತ ಹೇಳ್ದಾಗ, ಏ ಯಾರೋ ಭಿಕ್ಷುಕ, ಯಾಕೋ ಹಂಗೆಲ್ಲ ಹೇಳ್ತಾ ಇದ್ದೀಯಾ ಅಂತ ಮನೋಜ ಹೇಳ್ಕೊಂಡು ಒಳಗಡೆ ಬರ್ತಾನೆ. ಅದಕ್ಕೆ ಸೂರ್ಯ, ನೀನೇ ಕಣೋ ಅದೇ ಅದೇ ಗೆಟಪ್ ಅಲ್ಲಿ ಬಂದಿದ್ದೀಯಾ, ಹೌದು ನಿನ್ಗೆ ಹುಂಡಿ ಎಲ್ಲ ಸೆಟ್ ಆಗೋದಿಲ್ಲ, ಅಡ್ಗೆ ಮನೆಗೆ ಹೋಗಿ ಅಲ್ಲಿ ಅಲ್ಯೂಮಿನಿಯಂ ತಟ್ಟೆ ಏನಾದ್ರೂ ಬಿದ್ದಿರ್ಬೇಕು, ಅದನ್ನ ಎತ್ಕೊಂಡು ಹೋಗು ನೀನು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಏ ಅವನ್ ಯಾಕೋ ಭಿಕ್ಷೆ ಎತ್ಬೇಕು ಅಂತ ಕೇಳಿದಾಗ, ಅಯ್ಯೋ ಇವನಿಗೆ ಅಲ್ವಾ ಹೆಚ್ಚಾಗಿ ಎಕ್ಸ್ಪೀರಿಯನ್ಸ್ ಇರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಏ ಮನೋಜ ಏನೋ ಇದು ನಿನ್ನ ಅವತಾರ, ಏನೋ ಆಯ್ತು ನಿನ್ಗೆ, ಯಾಕೋ ಈ ಬಟ್ಟೆ ಸುತ್ಕೊಂಡ್ ಬಂದಿದ್ಯಾ ಅಂತ ಕೇಳಿದಾಗ, ಎಲ್ಲದಕ್ಕೂ ಕಾರಣ ಇದೆ ಅಮ್ಮ ಅಂತ ಮನೋಜ ಹೇಳ್ತಾನೆ. ಆಗ ರಂಗನಾಥ್, ಏನೋ ಮನೋಜ ಯಾವಾಗ ನೋಡಿದ್ರು ಏನಾದ್ರೂ ಒಂದ್ ಮಾಡ್ತಾನೆ ಇರ್ತೀಯಲ್ಲೋ, ಹೌದು ಶರ್ಟ್ ಏನಾದ್ರೂ ಗಲೀಜಾಯ್ತೇನೋ ಅಂತ ಕೇಳಿದಾಗ, ಅಯ್ಯೋ ಅಪ್ಪೋ ಇವನು ಯಾರ ಹತ್ರನೂ ಹೋಗಿ ಸಾಲ ಮಾಡಿರ್ತಾನೆ, ಅವನು ಇವನ ಶರ್ಟ್ ಬಿಚ್ಚಿ ಓಡಿಸಿರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ನೀನೇನಾದ್ರೂ ಅನ್ಕೊಳ್ಳೋ, ಅದ್ರ ಬಗ್ಗೆ ನನ್ಗೆ ಯಾವ ಟೆನ್ಷನ್ ಇಲ್ಲ ಅಂತ ಹೇಳ್ದಾಗ, ಯಾಕೋ ಈ ರೀತಿ ಮಾಡ್ತಿದ್ದೀಯಾ, ಶರ್ಟ್ ಯಾಕೋ ಕಂಕ್ಲಲ್ಲಿ ಇಟ್ಕೊಂಡಿದ್ಯಾ, ತೆಗಿಯೋ ಆ ಬಟ್ಟೆನಾ ಅಂತಾರೆ. ಆಗ ಮನೋಜ್, ಅಮ್ಮ ಪ್ಲೀಸ್ ಬಿಡಮ್ಮ ಅಂತಿರುವಾಗ್ಲೇ ಏ ಬಿಡು ಬಿಡು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಕಡೆಗೆ ಮನೋಜ, ಅಮ್ಮ ಇದು ನನಗೆ ಸಂಬಂಧಪಟ್ಟಿರೋದು, ಇದ್ರ ಬಗ್ಗೆ ಯಾರು ತಲೆ ಹಾಕೋದು ಬೇಡ ಅಂತ ರೂಮ್ ಕಡೆ ಹೋಗ್ಬೇಕಾದ್ರೆ, ಏ ನಿಂತ್ಕೊಳ್ಳೋ ಅಂತ ಶಾಂತಿ ಕರಿತಾಳೆ. ಆಗ ಮನೋಜಂಗೆ ಏನೋ ಜ್ಞಾಪಕ ಬಂದು ಸೀದಾ ದೇವ್ರ ಮನೆಗೆ ಹೋಗಿ ಎಲ್ಲಾ ದೇವ್ರಿಗೂ ಕೈ ಮುಗಿತಾ ಇರ್ತಾನೆ. ಮನೋಜನ ಅವತಾರ ನೋಡಿ ಸೂರ್ಯ ಜೋರಾಗಿ ನಗ್ತಾ ಇದ್ರೆ, ಏ ಮನೋಜ ಏನಾಯ್ತು ನಿನ್ಗೆ ಅಂತ ಶಾಂತಿ ಹೇಳಿದ್ರು ಕೂಡ ಮನೋಜ ಕಿವಿಗೆ ಹಾಕೊಳ್ದೆ ಹಾಗೆ ರೂಮ್ಗೆ ಹೊರಟು ಹೋಗ್ಬಿಡ್ತಾನೆ. ಆಗ ಸೂರ್ಯ, ಏನಪ್ಪಾ ಇದು ಸಕ್ಕರೆ ಇಷ್ಟೊಂದು ಹೇಳಿದ್ರು ಕೂಡ ಮನೋಜ ಕಿವಿಗೆ ಹಾಕೊಳ್ದೆ ಡೈರೆಕ್ಟ್ ಆಗಿ ಬಾಯಿಗೆ ಬಂದಾಗೆ ಮಾತಾಡ್ಬಿಟ್ನಲ್ಲಪ್ಪ ಅಂತ ಕೇಳಿದಾಗ, ಅವನೆಲ್ಲೋ ನನ್ನ ಬಗ್ಗೆ ಕೋಪ ಮಾಡ್ಕೊಂಡ, ನನ್ನ ಹತ್ರ ಎಲ್ಲೋ ಅವನ ಆ ಥರ ಮಾತಾಡ್ದ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಓ ಸಕ್ಕರೆ ಇವಾಗ ನೀನು ಕೇಳಿದ್ದಕ್ಕೆ ಅದು ನನ್ನ ಪರ್ಸ್ನಲ್, ನೀನೇನು ಪ್ರಶ್ನೆ ಮಾಡ್ಬಿಡ ಅಂತ ಹೇಳ್ಬಿಟ್ಟು ಹೋದ್ನಲ್ಲ ಅಂತ ಹೇಳಿದಾಗ, ಏ ಅವನು ಯಾವಾಗ್ಲೂ ಇದ್ದಿದ್ದೆ ಬಿಟ್ಟಾಕೋ, ನೀನ್ ಯಾಕೋ ಈ ಹುಂಡಿ ತಂದಿದ್ಯಾ, ಏನ್ ವಿಷಯ ಅಂತ ಸರಿಯಾಗಿ ಹೇಳು ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಮೀನಾ, ಮಾವ ಇದ್ರಲ್ಲಿ ದುಡ್ಡನ್ನ ಕೂಡಿಟ್ಟು ತುಂಬಿದ ಮೇಲೆ ರೂಮ್ ಕಟ್ಟೋಣ ಅಂತ ಇದ್ದೀವಿ ಅಂತ ಹೇಳಿದಾಗ, ಹೆಂಗೆ ಹೆಂಗೆ ಆಚೆ ಕಡೆ ಇಟ್ಟಿದ್ದೀರಲ್ಲ ಇಟ್ಟಿಗೆಗಳು ಅದೇ ರೀತಿನ 1 ರೂಪಾಯಿ 2 ರೂಪಾಯಿ 3 ರೂಪಾಯಿ ಅಂತ ಚಿಲ್ಲರೆಗಳನ್ನ ಹಾಕ್ತೀರಾ ಅಂತ ಶಾಂತಿ ಕೇಳ್ತಾರೆ. ಆಗ ಸೂರ್ಯ, ಸಕ್ಕರೆ 3 ರೂಪಾಯಿ ಕಾಯಿನ್ ಏನು ಚಲಾವಣೆಗೆ ಬಂದಿಲ್ಲ, ಸರಿ ಈಗ ಏನ್ ಹೇಳ್ಬೇಕು ಅನ್ಕೊಂಡಿದ್ಯಾ ಅಂತ ಕೇಳಿದಾಗ, ಈ ಹುಂಡಿಲಿ ದುಡ್ಡು ಕೂಡಿಟ್ಟು ಏನ್ ಒಂದು 20 ವರ್ಷದಲ್ಲಿ ಆ ರೂಮ್ ಕಟ್ಬಿಡ್ತೀರಾ ಅಂತ ಶಾಂತಿ ಹೇಳ್ತಾಳೆ. ಎಷ್ಟು ವರ್ಷ ಆದ್ರೆ ಏನತ್ತೆ, ಸಂಪಾದನೆ ಮಾಡಿ ಕಷ್ಟಪಟ್ಟೆ ಅಲ್ವಾ ನಾವು ಮಾಡ್ತಾ ಇರೋದು ಅಂತ ಮೀನಾ ಕೇಳಿದಾಗ, ಹೌದೌದು ಇದೇ ತರ ಕನಸು ಕಾಣ್ತಾನೆ ಇರಿ ಅಂತ ಶಾಂತಿ ಹೇಳ್ತಾಳೆ. ನಿಜವಾಗ್ಲೂ ನಡೆಯುತ್ತೆ ಸಕ್ಕರೆ, ನಾವು ನಮ್ಮ ಕನಸನ್ನ ನನಸು ಮಾಡಿಕೊಳ್ತೀವಿ, ತೋರಿಸ್ತೀವಿ ಅಂತ ಹೇಳಿ, ಅಪ್ಪ ನೀನು ಒಂದ್ ನಿಮಿಷ ಬಾರಪ್ಪ ಇಲ್ಲಿ, ಅಂತ ಸೂರ್ಯ ಕರೀತಾನೆ. ಆಗ ರಂಗನಾಥ್ ಅವರು ಎದ್ದು ಬಂದಾಗ, ಅಪ್ಪ ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿ ಇಷ್ಟೆಲ್ಲ ಕಟ್ಟಿದೀಯಾ, ನಾನು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಸಂಪಾದನೆ ಮಾಡಿ ನಾನು ಆಚೆ ಒಂದು ರೂಮ್ ಕಟ್ತೀನಿ, ನಿನ್ನ ಕೈ ಅದೃಷ್ಟದ ಕೈಯಪ್ಪ, ನಿನ್ ಕೈಯಿಂದಾನೇ ಈ ಹುಂಡಿ ಕೊಡು ಅಂತ ಸೂರ್ಯ ರಂಗನಾಥ್ ಅವರಿಗೆ ಕೇಳ್ತಾರೆ. ಆ ಹುಂಡಿನ ರಂಗನಾಥ್ ಅವರ ಕೈಗೆ ಕೊಡ್ತಾನೆ. ಸರಿ ಇರೋ, ದುಡ್ಡು ತಗೊಂಡ್ ಬರ್ತೀನಿ ಅಂತ ರಂಗನಾಥ್ ಅವರು ರೂಮ್ಗೆ ಹೋಗ್ಬೇಕಾದ್ರೆ, ಅಪ್ಪ ಇಲ್ಲೇ ಇದೆ ಬಾರಪ್ಪ ಅಂತ ಹೇಳಿ ಸೂರ್ಯ ಸಂಪಾದನೆ ಮಾಡಿರೋ ದುಡ್ಡನ್ನ ರಂಗನಾಥ್ ಅವ್ರ ಕೈಗೆ ಕೊಟ್ಟು, ಈ ದುಡ್ಡನ್ನ ನೀನೇ ಹಾಕಪ್ಪ ಅಂತ ಹೇಳ್ತಾನೆ. ಅದನ್ನ ಕೇಳಿ ಶಾಂತಿ ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ರಂಗನಾಥ ಅವರು, ಏ ಶಾಂತಿ ಬಾರೆ ಇಲ್ಲಿ ಅಂತ ಕರೀತಾರೆ. ನಾನ್ ಯಾಕೆ ಬರ್ಬೇಕು ಅಂತ ಶಾಂತಿ ಕೇಳಿದಾಗ, ಒಂದೊಳ್ಳೆ ಪ್ರಯತ್ನಕ್ಕೆ ನಾವು ಆಶೀರ್ವಾದ ಮಾಡ್ಬೇಕು ಕಣೆ, ಬಾರೆ ಇಲ್ಲಿ ಅಂತ ರಂಗನಾಥ್ ಅವರು ಹೇಳಿದಾಗ ಸರಿ ಅಂತ ಶಾಂತಿ ಅಲ್ಲಿಗೆ ಹೋಗಿ ರಂಗನಾಥ್ ಅವರ ಪಕ್ಕ ನಿಂತ್ಕೊಳ್ತಾಳೆ. ನಂತರ ಇಬ್ರು ಸೇರಿ ದುಡ್ಡನ್ನ ಹುಂಡಿಗೆ ಹಾಕ್ಬೇಕಾದ್ರೆ ಅಲ್ಲಿಗೆ ರೋಹಿಣಿ ಬಂದು, ಅತ್ತೆ ಏನಿದು ಡೊನೇಷನ್ ಬಾಕ್ಸ್ ತರ ಇದೆ, ದುಡ್ಡೆಲ್ಲ ತಗೋತಾ ಇದ್ದಾರಾ ಇವರು ಅಂತ ರೋಹಿಣಿ ಕೇಳಿದಾಗ, ಒಂದ್ ರೀತಿ ಹಂಗೇನಮ್ಮ ಅಂತ ಶಾಂತಿ ಹೇಳ್ತಾಳೆ. ಹೌದೌದು, ಇವಾಗ ತಾನೇ ಒಬ್ಬ ಶರ್ಟ್ ಬಿಚ್ಚಿ ಡೊನೇಷನ್ ತಗೊಳ್ಳೋ ತರನೇ ಇದ್ದ ಅಂತ ಸೂರ್ಯ ಹೇಳ್ದಾಗ ಮೀನಾ ಬಂದು, ರೋಹಿಣಿ ಅವರೇ ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ ನಿಮ್ಗೆ, ಇದು ಹುಂಡಿ, ನಾವು ದುಡ್ಡು ಕೂಡಿಡೋದಕ್ಕೋಸ್ಕರ ತಂದಿರೋದು ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಲ್ಲೇ ಮೀನಾ, ಇದನ್ನ ತಗೊಂಡ್ ಬಂದು ಇಟ್ಟಿರೋದು ದೊಡ್ಡದಲ್ಲ ಕಣೆ, ಇದ್ರಲ್ಲಿರೋ ದುಡ್ಡು ಕಾಣೆ ಆಗ್ದಿರೋ ರೀತಿ ನೋಡ್ಕೋಬೇಕು, ಅದೇ ದೊಡ್ಡದು ಅಂತ ಸೂರ್ಯ ಹೇಳಿದಾಗ ರೋಹಿಣಿ ಸೂರ್ಯನನ್ನೇ ಗುರಾಯಿಸ್ತಾ ಇರ್ತಾಳೆ. ನಂತರ ಸೂರ್ಯ, ಹೌದು ಇದನ್ನ ಎಲ್ಲಿ ತಗೊಂಡು ಹೋಗಿ ಇಡೋದು ಅಂತ ಯೋಚನೆ ಮಾಡ್ಕೊಂಡು, ಒಂದ್ ಕೆಲ್ಸ ಮಾಡೋಣ, ಈ ಹುಂಡಿನ ಪೆಂಗಿನ್ ರೂಮ್ ಮೇಲೆ ಇಟ್ಬಿಡೋಣ ಅಂತ ಎತ್ಕೊಂಡು ಹೋಗ್ತಾ ಇರುವಾಗ ಮೀನಾ ಭಯ ಪಟ್ಕೊಂಡು, ಯಾಕ್ರಿ ಅಲ್ಲಿ ಹೋಗ್ತಿದ್ದೀರಾ ಇಡಕ್ಕೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ಮೀನಾ ಕಳ್ಳನ್ ಕೈಗೆ ಕೀ ಕೊಟ್ರೆ ನಾವೆಲ್ಲಿ ಸಿಕ್ಕಾಕೋತೀವೋ ಅನ್ನೋ ಭಯದಲ್ಲಿ ಅವನು ಕಳ್ತನನೇ ಮಾಡೋದಿಲ್ಲ ಕಣೆ, ಅದಕ್ಕೆ ಇದನ್ನ ನಾನು ಪೆಂಗಿನ್ ರೂಮ್ ಮೇಲೆ ಇಟ್ಬಿಡ್ತೀನಿ ಅಂತ ಸೂರ್ಯ ಹೋಗ್ತಿರ್ತಾನೆ. ಆಗ ರಂಗನಾಥ, ಸೂರ್ಯ ಮತ್ತೆ ಹೊಸ ಸಮಸ್ಯೆನ ಶುರು ಮಾಡ್ಬೇಡ ಕಣೋ, ಹೋಗೋ ನಮ್ ರೂಮ್ ಮೇಲೆ ಇಡೋ ಹೋಗೋ ಅಂತ ಕಳಿಸ್ತಾರೆ. ಆಗ ಸೂರ್ಯ, ಅದು ಕರೆಕ್ಟೇ ಕಣಪ್ಪ, ಇವಾಗ ಅವನು ಇರೋ ವೇಷದಲ್ಲಿ ಇದನ್ನ ತಗೊಂಡು ಹೋಗಿ ಅಲ್ಲಿ ಏನಾದ್ರೂ ಇಟ್ರೆ ಅಂದ್ರೆ ಈ ಹುಂಡಿನ ತಗೊಂಡು ಹೋಗ್ಬಿಟ್ಟು ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡೋದಕ್ಕೂ ಬೇಕಾದ್ರೂ ಕೂತ್ಕೊಂಡ್ಬಿಡ್ತಾನೆ, ಭಿಕ್ಷುಕ್ ನನ್ ಮಗ ಅಂತ ಹೇಳಿ ಸೂರ್ಯ ರಂಗನಾಥ್ ಅವ್ರ ರೂಮ್ಗೆ ಹೋಗ್ತಾನೆ. ಅದನ್ನ ಕೇಳಿ ರೋಹಿಣಿ, ಮೀನಾ ಅವರೇ ನಿಮ್ಮ ಯಜಮಾನರು ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದಾರೆ, ಯಾಕೆ ಇವಾಗ ಮನೋಜ್ ಅವ್ರ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರ ಅಂತ ಕೇಳಿದಾಗ, ಅವ್ರು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ನೀವೇ ಒಳಗಡೆ ಹೋಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಏನದು ನೋಡೇ ಬಿಡೋಣ ಅಂತ ರೋಹಿಣಿ ಒಳಗಡೆ ಹೋಗಿ ರೂಮ್ ಡೋರ್ನ ಓಪನ್ ಮಾಡಿದಾಗ ಮನೋಜ ಹಾಸಿಗೆ ಮೇಲೆ ಜಪ ಮಾಡ್ಕೊಂಡು ಕೂತಿರ್ತಾನೆ. ಅದನ್ನ ನೋಡಿ ರೋಹಿಣಿ ಶಾಕ್ ಆಗಿ, ಮನೋಜ್ ಏನಾಯ್ತು ನಿಮ್ಗೆ, ನಿಮ್ ಶರ್ಟ್ ಎಲ್ಲಿ, ಯಾಕೆ ಈ ರೀತಿ ಕೂತ್ಕೊಂಡಿದ್ದೀರಾ, ಅಲ್ಲಿ ಆಚೆ ನೋಡಿದ್ರೆ ಸೂರ್ಯ ನಿಮ್ ಬಗ್ಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದ, ಅವನೇನಾದ್ರೂ ನಿಮ್ಗೆ ಹೊಡೆದ್ನಾ, ನಿಮ್ ಶರ್ಟ್ ಏನಾದ್ರೂ ಹರ್ದಾಕಿದ್ನಾ ನೀವು ಅವನ ಹತ್ರ ಒದೆ ತಿಂದ್ರ? ಸೂರ್ಯ ಏನ್ ಅನ್ಕೊಂಡಿದ್ದಾನೆ ಅಂತ ಹೇಳಿ ಕೋಪದಲ್ಲಿ ರೋಹಿಣಿ ಆಚೆ ಹೋಗ್ತಾ ಇರ್ಬೇಕಾದ್ರೆ, ರೋಹಿಣಿ ನಿಂತ್ಕೋ, ಆ ತರ ಏನೂ ನಡೆದಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಏನಾಯ್ತು ನಿಮ್ಗೆ, ಏನ್ ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಸೂರ್ಯ ನನ್ಗೇನ್ ಹೊಡೆದಿಲ್ಲ, ನಾನು ಮನೆಗೆ ಬರ್ಬೇಕಾದ್ರೇನೆ ಈ ರೀತಿ ಬಂದೆ ಅಂತ ಮನೋಜ ಹೇಳ್ತಾನೆ. ಯಾಕೆ ಏನಾಯ್ತು ನಿಮ್ಗೆ, ಮೊದ್ಲು ಈ ಹೆಗಲ್ ಮೇಲೆ ಹಾಕಿರೋದನ್ನ ತೆಗೀರಿ ಅಂತ ಆ ಬಟ್ಟೆನ ಕಿತ್ತು ಬಿಸಾಕಿ ಹಾಕ್ತಾಳೆ ರೋಹಿಣಿ. ರೋಹಿಣಿ ಕೊಡಿಲಿ ಅಂತ ಮತ್ತೆ ಆ ಅರ್ಶಿನ ಬಟ್ಟೆನ ಎತ್ಕೊಂಡು ಸುತ್ಕೊಂಡು, ಇದು ನನ್ಗೆ ಶೀಲ್ಡ್ ಇದ್ದಂಗೆ ಅಂತ ಮನೋಜ ಹೇಳ್ತಾನೆ. ಏನು ಶೀಲ್ಡ್ ಅಂತ ರೋಹಿಣಿ ಕೇಳಿದಾಗ, ಹೌದು ಈ ಕಲರ್ ಇರೋದ್ರಿಂದ ನನ್ಗೆ ಯಾವುದು ಕೆಟ್ಟದ್ದು ನಡೆಯೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಮನೋಜ ನಿಮ್ಗೆ ತಲೆ ಏನಾದ್ರೂ ಔಟ್ ಆಗಿದ್ಯಾ, ಕೆಟ್ಟಿದ್ಯಾ ಅಂತ ರೋಹಿಣಿ ಕೇಳಿದಾಗ, ನಾನು ಒಬ್ಬ ಜ್ಯೋತಿಷಿಗಳನ್ನ ನೋಡ್ದೆ, ಅಲ್ಲವರು ಈ ರೀತಿ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು ಅಂತ ಅವರು ಹೇಳಿದ್ದನ್ನೆಲ್ಲ ಮನೋಜ ರೋಹಿಣಿ ಹತ್ರ ಹೇಳ್ತಾನೆ. ನೀವ್ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ತಲೆ ತಲೆ ಚಚ್ಕೊಳ್ತಾ ಇರ್ತಾಳೆ ರೋಹಿಣಿ. ಆಮೇಲೆ ಜ್ಯೋತಿಷಿಗಳು ಹೇಳ್ದಂಗೆ ಅವ್ರು ಹೇಳಿದ ಕಲರ್ ಬಟ್ಟೆನೇ ನಾನು ಹಾಕೊಳ್ಳೋದು ಅಂತ ಮನೋಜ ಹೇಳ್ದಾಗ, ಯಾಕ್ ಮನೋಜ್ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ, ನನ್ ಸುತ್ತಮುತ್ತ ಇರೋರಿಂದನೇ ನನ್ಗೆ ಆಪತ್ತು ಅಂತ ಲೆಟರ್ ಅಲ್ಲಿ ಇತ್ತು ತಾನೇ ಅಂತ ಹೇಳ್ದಾಗ, ಅದ್ ಯಾರೋ ನಿಮ್ಗೆ ಪ್ರ್ಯಾಂಕ್ ಮಾಡ್ಬೇಕು ಅಂತ ಮಾಡಿರೋದು ಅಂತ ರೋಹಿಣಿ ಹೇಳ್ತಾಳೆ. ಅದು ಪ್ರ್ಯಾಂಕ್ ಅಲ್ಲ, ನನ್ನ ಏಳ್ಗೆನ ತಡೆಯೋದಕ್ಕೋಸ್ಕರನೇ ಯಾರೋ ಪ್ಲಾನ್ ಮಾಡ್ತಾ ಇದ್ದಾರೆ ಹಾಗಂತ ಜ್ಯೋತಿಷಿಗಳೇ ಹೇಳಿದ್ದಾರೆ. ಇನ್ಮೇಲೆ ನಾನು ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಅಲ್ಲ ನೀವ್ ಇಷ್ಟೊಂದು ಡಿಗ್ರಿ ಓದಿದ್ದೀನಿ ಅಂತ ಹೇಳ್ತಿರಲ್ಲ, ಇದೆಲ್ಲ ನಂಬ್ತೀರಾ ಅಂತ ಕೇಳಿದಾಗ, ಓದ್ಗೂ ಇದಕ್ಕೂ ಸಂಬಂಧ ಇಲ್ಲ, ಇದೆಲ್ಲ ಸ್ಪಿರಿಚುಯಾಲಿಟಿ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ನೀವ್ ಇದೇ ರೀತಿಯ ಸೂರ್ಯ ಇಟ್ಟಿದ್ದ ನಿಂಬೆಹಣ್ಣಿಗೆ ಎದ್ರಿ ಬಾಯ್ ಬಿಟ್ಟು ಕಡೆಗೆ ಅವನ ಕೈಯಿಂದಾನೇ ಒದೆ ತಿಂದ್ರಿ, ಈಗ್ಲೂ ನೀವು ಬದ್ಲಾಗಿಲ್ವಾ ಅಂತ ರೋಹಿಣಿ ಕೇಳಿದಾಗ, ಅವತ್ತು ಅವನು ನನ್ನನ್ನ ಯಾಮಾರಿಸ್ತಿದ್ದ, ಆದ್ರೆ ಇವಾಗ ಅದು ಆಗಲ್ಲ, ನನ್ ಸುತ್ತಮುತ್ತ ಇರೋರ್ನ ಯಾರನ್ನೂ ನಾನು ನಂಬೋದಕ್ಕೆ ಆಗೋದಿಲ್ಲ, ಇವಾಗ ಯಾರಿಂದ ನನ್ಗೆ ತೊಂದ್ರೆ ಬರುತ್ತೆ ಅಂತಾನೂ ಗೊತ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ಹಾಗಿದ್ರೆ ನನ್ನನ್ನು ಕೂಡ ನಂಬೋದಿಲ್ವಾ ಅಂತ ರೋಹಿಣಿ ಕೇಳಿದಾಗ, ನನ್ಗೆ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ ರೋಹಿಣಿ, ಅದು ಜ್ಯೋತಿಷಿಗಳು ಹೇಳ್ದಂಗೆ ನಾನು ತುಂಬಾ ಕೇರ್ಫುಲ್ ಆಗಿ ಇರ್ಬೇಕು ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ನಿಮ್ಗೆ ತೊಂದ್ರೆ ಆದ್ರೆ ಅದು ನಿಮ್ಮ ಸುತ್ತಮುತ್ತ ಇರೋರಿಂದ ಅಲ್ಲ, ನಿಮ್ಮ ಭಯದಿಂದಾನೆ ಅಂತ ಹೇಳ್ದಾಗ, ಅದು ಹೇಗಾದ್ರೂ ಇರ್ಲಿ, ಆದ್ರೂ ಸ್ವಲ್ಪ ದಿನ ಜ್ಯೋತಿಷಿಗಳು ಹೇಳ್ದಂಗೆ ನಾನು ಆ ಕಲರ್ ಶರ್ಟ್ ಹಾಕೋತೀನಿ ಅಂತ ಮನೋಜ ಹೇಳ್ತಾನೆ. ನೀವೇನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗಿ ಅಂತ ರೋಹಿಣಿ ಹೇಳ್ದಾಗ, ಇದೆಲ್ಲ ಮುಗಿದ್ಮೇಲೆ ನಾನು ಶೋರೂಮ್ಗೆ ಬರೋದು, ಅಲ್ಲಿವರೆಗೂ ನೀನೇ ಹೋಗಿ ಶೋರೂಮ್ನ ನೋಡ್ಕೋ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿಗೆ ಕೋಪ ಬಂದು ಮನೋಜ್ ಅಂತ ಜೋರಾಗಿ ಗದರ್ದಾಗ ಮನೋಜ ಕಣ್ಮುಚ್ಕೊಂಡು ಧ್ಯಾನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.